Jagati Jagati.
ಜೈ ಶ್ರೀರಾಮ್. ಜಗತಿ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಈಗಾಗಲೇ ನಮ್ಮ ಚಾನಲಿನ ಹಾಡು-ಹಸೆ ಅಂಕಣದಲ್ಲಿ ಕೆಲವು ಹಾಡುಗಳನ್ನು ತಾವೆಲ್ಲ ವೀಕ್ಷಿಸಿದ್ದೀರಿ, ಪ್ರೋತ್ಸಾಹಿಸಿದ್ದೀರಿ. ತುಂಬು ಹೃದಯದ ಧನ್ಯವಾದಗಳು. ಗಂಗಾ ಹೆಗಡೆ ಕಾನ್ಸೂರವರು ಸಂಗ್ರಹಿಸಿ ಮುದ್ರಿಸಿದ ಹವ್ಯಕರ ಮದುವೆ ಹಾಡಿನ ಪುಸ್ತಕ ಸಪ್ತಸಾಗರದಾಚೆಯು ನಮ್ಮ ಸಂಸ್ಕೃತಿಯ ಬೆಳಕನ್ನು ಚೆಲ್ಲಿದ್ದು ಹೆಮ್ಮೆಯ ಸಂಗತಿಯಾಗಿದೆ. ಅಮೆರಿಕದ ಫಿಲಡೆಲ್ಫಿಯಾದಲ್ಲಿ ಇತ್ತೀಚೆಗೆ ನಡೆದ ಸುಂದರ ಕಾರ್ಯಕ್ರಮವೊಂದರಲ್ಲಿ ಹವ್ಯಕರ ಮದುವೆ ಹಾಡು ಪುಸ್ತಕ ಲೋಕಾರ್ಪಣೆಗೊಂಡಿದೆ. ಅದರಲ್ಲಿರುವ ಕೆಲವು ಹಾಡುಗಳನ್ನು ಕಾರ್ಯಕ್ರಮದಲ್ಲಿ ಪ್ರಸ್ತುತಪಡಿಸಿದ್ದಲ್ಲದೆ ಬಂದವರೆಲ್ಲ ಗೌರವದಿಂದ ಪುಸ್ತಕಗಳನ್ನು ತೆಗೆದುಕೊಂಡು ಹೋಗಿರುವುದು ಸಂತೋಷದ ಸಂಗತಿಯಾಗಿದೆ. ಅಲ್ಲದೆ ಇದೇ ಬರುವ ಆಗಸ್ಟ್ 24ರಂದು ಮಧ್ಯಾಹ್ನ 4 ಗಂಟೆಗೆ ಸರಿಯಾಗಿ ನಮ್ಮ ಶ್ರೀ ಸ್ವರ್ಣವಲ್ಲಿ ಮಹಾಸಂಸ್ಥಾನದಲ್ಲಿ ಶ್ರೀ ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಸ್ವಾಮಿಗಳವರ ಅಮೃತ ಹಸ್ತದಿಂದ ಮತ್ತೊಮ್ಮೆ ನಮ್ಮ ನಾಡಿನಲ್ಲಿ ಈ ಪುಸ್ತಕ ಬಿಡುಗಡೆಗೊಳ್ಳಲಿದೆ. ತಮಗೆಲ್ಲರಿಗೂ ಆದರದ ಸ್ವಾಗತವನ್ನು ಕೋರುತ್ತಿದ್ದೇವೆ. ಈಗ ಗಂಗಾ ಹೆಗಡೆ ಹಾಗೂ ಕಮಲಾಕ್ಷಿ ಹೆಗಡೆ ಸಹೋದರಿಯರ ಇನ್ನೊಂದು ಹಾಡನ್ನು ವೀಕ್ಷಿಸೋಣ ಬನ್ನಿ.
ನಮಸ್ಕಾರ, ನಾನು ಕಮಲಾಕ್ಷಿ ಹೆಗಡೆ.
ನಮಸ್ಕಾರ, ನಾನು ಗಂಗಾ ಹೆಗಡೆ. ಮದುವೆಯಲ್ಲಿ ಕೇರಿ ಕರೆದ ಹಾಡನ್ನು ಹಾಡ್ತಾ ಇದ್ದೇನೆ.
ಕರೆದಾಳೆ ಮೇನಕೆ ಕೇರಿಯನು, ಕರೆದಾಳೆ ಮೇನಕೆ ಕೇರಿಯನು, ತನ್ನ ಮಗಳು ಪಾರ್ವತಿಯ ವಿವಾಹಕ್ಕೆಂದು ಕರೆದಾಳೆ ಮೇನಕೆ ಕೇರಿಯನು. ಸತ್ಯ ಗಣಪತಿಯ ಸಂಕಲ್ಪದಿ ಪೂಜಿಸಿ ವಾಸ್ತು ಶಾರದೆಗೆ ನಮೋ ಎಂದು ಪುತ್ರಿ ಪಾರ್ವತಿಯ ವಿವಾಹದೋತ್ಸವ ಎಂದು ಕೇರಿಯ ಕರೆಯಲು ಹೊರಟಳಾಗ ಕರೆದಾಳೆ ಮೇನಕೆ ಕೇರಿಯನು, ಕರೆದಾಳೆ ಮೇನಕೆ ಕೇರಿಯನು. ಪಟ್ಟವಾಳಿಯನುಟ್ಟು ಬಟ್ಟು ಮುತ್ತನೆ ಕಟ್ಟಿ ಮುತ್ತಿನ ತಳಿಗೆ ಕನ್ನಡಿ ಪಿಡಿದು ಮಿತ್ರೆಯರೊಡಗೊಂಡು ಅಷ್ಟಮ ವಾದ್ಯದಿ ಕೇರಿಯ ಕರೆಯಲು ಹೊರಟಳಾಗ ಕರೆದಾಳೆ ಮೇನಕೆ ಕೇರಿಯನು, ಕರೆದಾಳೆ ಮೇನಕೆ ಕೇರಿಯನು. ಸಾರವಾಳಿಯನುಟ್ಟು ಓಲೆ ಸರಪಳಿಯಿಟ್ಟು ನೀಲದ ಕಲಶ ಕನ್ನಡಿ ಪಿಡಿದು ಭೇರಿ ಮಹಾವಾದ್ಯದಿ ನಾರಿಯರೊಡಗೊಂಡು ಕೇರಿಯ ಕರೆಯಲು ಹೊರಟಳಾಗ ಕರೆದಾಳೆ ಮೇನಕೆ ಕೇರಿಯನು, ಕರೆದಾಳೆ ಮೇನಕೆ ಕೇರಿಯನು. ಮುತ್ತಿನ ಹರಿವಾಣದಿ ರತ್ನದ ಕ್ಷತ ಬಿಟ್ಟು ಅಚ್ಚ ಮಲ್ಲಿಗೆ ಸಂಪಿಗೆ ಮೂಡಿದು ಪುತ್ರಿಯ ವಿವಾಹಕ್ಕೆ ಮಿತ್ರೆಯರೊಡಗೊಂಡು ಹೊಕ್ಕು ಕೇರಿಯನೆಲ್ಲ ಕರೆದಳಾಗ ಕರೆದಾಳೆ ಮೇನಕೆ ಕೇರಿಯನು, ಕರೆದಾಳೆ ಮೇನಕೆ ಕೇರಿಯನು. ನಂದಿ ವಾಹನನಿಗೆ ಚಂದ್ರಶೇಖರನಿಗೆ ಚಂದದಿ ವೃಷಭನ ಏರಿದಾಗೆ ಮಂಗಳ ಗೌರಿಯ ಮಂಗಳೋತ್ಸವ ಎಂದು ಮಂಗಳಾಕ್ಷತೆ ಕೊಟ್ಟು ಕರೆದಳಾಗ ಕರೆದಾಳೆ ಮೇನಕೆ ಕೇರಿಯನು, ಕರೆದಾಳೆ ಮೇನಕೆ ಕೇರಿಯನು. ಅಗ್ನಿ ಮಧ್ಯದಿ ನಿಂದು ಮುಗ್ಧೆ ತಪವನು ಗೈದು ಸಿದ್ಧಿಸಿ ಹರನ ಒಲಿಸಿಹಳು ಎಂದು ಮುದ್ದು ಪಾರ್ವತಿಯ ವಿವಾಹಕ್ಕೆ ಬರಲೆಂದು ಮುತ್ತಿನಕ್ಷತೆ ಕೊಟ್ಟು ಕರೆದಳಾಗ ಕರೆದಾಳೆ ಮೇನಕೆ ಕೇರಿಯನು, ಕರೆದಾಳೆ ಮೇನಕೆ ಕೇರಿಯನು. ಬಡವರು ಬಾಲರು ವೃದ್ಧರೆಲ್ಲರೂ ಕೂಡಿ ಮಡದಿಯರೆಲ್ಲ ಶೃಂಗಾರವಾಗಿ ಚದುರೆ ಪಾರ್ವತಿಯ ವಿವಾಹಕ್ಕೆ ನೀವೆಲ್ಲ ಸಡಗರದಿಂದ ಬಪ್ಪುದು ಎನ್ನುತ್ತಾ ಕರೆದಾಳೆ ಮೇನಕೆ ಕೇರಿಯನು, ಕರೆದಾಳೆ ಮೇನಕೆ ಕೇರಿಯನು. ಪಟ್ಟವಾಳಿಯನುಟು ಬಟ್ಟು ಮುತ್ತನೆ ಕಟ್ಟಿ ಚಿಕ್ಕ ಮಕ್ಕಳ ಒಡಗೊಂಡು ಬೇಗ ತಪ್ಪದೆ ನೀವೆಲ್ಲ ಬರಬೇಕೇನು ತಲೆ ಅಕ್ಷತವನೆ ಕೊಟ್ಟು ಕರೆದಳಾಗ ಕರೆದಾಳೆ ಮೇನಕೆ ಕೇರಿಯನು, ಕರೆದಾಳೆ ಮೇನಕೆ ಕೇರಿಯನು. ಅಕ್ಕ ತಂಗಿಯರೆಲ್ಲ ಮಕ್ಕಳೆಲ್ಲರ ಕೂಡಿ ಅಕರದಿಂದಲೇ ಬನ್ನಿರೆಂದು ಮಿತ್ರೆ ಮೇನಕೆ ದೇವಿ ಆರ್ತಿಂ ಕೇರಿಯ ರತ್ನದಕ್ಷತೆ ಕೊಟ್ಟು ಕರೆದಳಾಗ ಕರೆದಾಳೆ ಮೇನಕೆ ಕೇರಿಯನು. ತನ್ನ ಮಗಳು ಪಾರ್ವತಿಯ ವಿವಾಹವೆಂದು ಕರೆದಾಳೆ ಮೇನಕೆ ಕೇರಿಯನು, ಕರೆದಾಳೆ ಮೇನಕೆ ಕೇರಿಯನು.
Jagati Jagati.